KODAGU DWANI DIGITAL MEDIA, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ತಕ್ಷಣ ಹುಲಿ ಕಾರ್ಯಾಚರಣೆ ಆರಂಭಿಸಿ ಸ್ಪಷ್ಟ ನಿರ್ದೇಶನ ನೀಡಿದ ವನ್ಯಜೀವಿ ಮಂಡಳಿ ಸದಸ್ಯರಾದ ಸಂಕೇತ್ ಪೂವಯ್ಯ. ಹುದಿಕೇರಿ ಬಳಿ ಮೂರು ಜಾನುವಾರುಗಳ ಮೇಲೆ ಹುಲಿ ದಾಳಿ ಹಿನ್ನೆಲೆ ಘಟನಾ ಸ್ಥಳಕ್ಕೆ ಭೇಟಿ ನೀಡಿದ ರಾಜ್ಯ ವನ್ಯಜೀವಿ ಮಂಡಳಿ ಸದಸ್ಯ. ಹುಲಿ ಸೆರೆಗೆ ಅನುಮತಿ ಲಭ್ಯವಿದ್ದರೂ ಕಾರ್ಯಾಚರಣೆಗೆ ತಡವೇಕೆ ಎಂದು ಪ್ರಶ್ನಿಸಿದ ಸಂಕೇತ್ ಪೂವಯ್ಯ, ತಕ್ಷಣದಿಂದಲೇ ಕಾರ್ಯಾಚರಣೆಗೆ ಬೇಕಾದ ವ್ಯವಸ್ಥೆ ಮಾಡಿಕೊಳ್ಳಲು ಅಧಿಕಾರಿಗಳಿಗೆ ಸೂಚನೆ. ಪಶುವೈದ್ಯರು, ಅರಿವಳಿಕೆ ತಜ್ಞರು ಹಾಗೂ ಸಿಬ್ಬಂದಿಗಳ ನಿಯೋಜನೆಗೆ ಸಕಲ ವ್ಯವಸ್ಥೆ ಮಾಡಿಕೊಳ್ಳಲು ಸೂಚನೆ. ತಕ್ಷಣದಿಂದಲೇ ಕಾರ್ಯಾಚರಣೆಗಿಳಿಯುವುದಾಗಿ ಭರವಸೆ ನೀಡಿದ ಪೊನ್ನಂಪೇಟೆ ವಲಯ ಅರಣ್ಯಾಧಿಕಾರಿ. ಪೊನ್ನಂಪೇಟೆ ವಲಯ ಅರಣ್ಯಾಧಿಕಾರಿಯಾಗಿ ಕೆಲಸ ನಿರ್ವಹಿಸುತ್ತಿರುವ ಆರ್ಎಫ್ಒ ಶಂಕರ್, ಪೊನ್ನಂಪೇಟೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಮೀದೇರಿರ ನವೀನ್, ವಲಯ ಕಾಂಗ್ರೆಸ್ ಅಧ್ಯಕ್ಷ ಚಂಗುಲಂಡ ಸೂರಜ್ ಉಪಸ್ಥಿತಿ. ಅರಣ್ಯ ಇಲಾಖೆಯ ಸಿಬ್ಬಂದಿಗಳ ಪಾಲ್ಗೊಳ್ಳುವಿಕೆ.
ಅದು ಹೆಂಗಿದೆ ಕಂಡೀಷನ್?
ಅದು ಸ್ವಲ್ಪ ಗ್ರೇವಿಟಿ ಇದೆ.
ಅದು ತುಂಬ ಬಲ್ಚಿರ್ತದೆ ಇಲ್ಲೆಲ್ಲ.
ಅಂದರೆ ಅದಕ್ಕೆ ಎದೊಳಕ್ಕಾಗ್ತಿಲ್ಲ. ಆಲ್ಮೋಸ್ಟ್ ನನಗೆ ಇನ್ಫಾರ್ಮ್ ಮಾಡಿದ್ದೆ ನಿನ್ನೆ, 3-4 ಡೇಸ್ ಮುಂಚೆನೇ ಆಗಿದೆ.
ಇದು ಸ್ಮೆಲ್ ಬಂದಿದೆಯಲ್ಲ?
ಆಚೆಂಗೆ ಗೊತ್ತಾಯಣಿಂತಿಲ್ಲ ಒಂದು ತಂತಿಗೆ ನನಗೆ ಇಂತಚಿಗೆ ಗೊತ್ತಾಯಣಿಂತಿಲ್ಲ.
ಗೊತ್ತಾಗಿಲ್ಲ. ಮ್ಯಾಗಟ್ಸ್ ಬರ್ತಾ ಇದೆ ಸರ್.
ಸರ್ವೆ ಮಾಡ್ತಾರೆ.
ಇದು ಟ್ರೈ ಮಾಡಿದ್ರೆ ಆಗುತ್ತೆ, ಬಟ್ ಅದು ಕಂಡೀಷನ್ ಅದು ತುಂಬ ಕಡೆ ಆಗಿದೆ. ಇದು ಒಂದೆರಡು ಕಡೆ ಆಗಿದೆ, ಅದು ತುಂಬ ಕಡೆ ಆಗಿದೆ.
ಇನ್ನೊಂದು ಎಲ್ಲಿ ಇದೆ?
ಅಲ್ಲಿ ತೋಟದಲ್ಲಿ.
ತೋಟ ಹೋಲ್ವಾ?
ಕೋಲಲ್ಲಿ. ಅರ್ಧ ಕೋಲ್ ಒಳಗೆ, ತೋಟದೊಳಗೆ. ಇಲ್ಲಿ ಪಕ್ಕ. ಅಲ್ಲಲ್ಲ, ಅದು ಇದು ಇಂಜೆಕ್ಷನ್.
ಅಲ್ಲ, ಅಲ್ಲೇ ಮುಗಿಸ್ಕೊಂಡು ಬರ್ತಾರೆ.
ಹಾಂ.
ಅಲ್ಲೇ ಮುಗಿಸ್ಕೊಂಡು ಬರ್ತಾರೆ.
ಇದು.
ಇಲ್ಲಿ ಬಾ.
ಇಲ್ಲ.
ಹಳ್ಳಿಕರ ಸಿಟಿಕರ ಅಂತಂದ್ರೆ.
ನಾನು ಇಲ್ಲ
ಎಲ್ಲೆಲ್ಲಿ ಇಂಜುರಿ ಅದು ಶಂಕರ್? ಎಲ್ಲೆಲ್ಲಿ ಆಗಿದೆ ಇಂಜುರಿ?
ಇಲ್ಲ ಇದೆ ಸರ್, ಇಲ್ಲಿ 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 ಆಗಿದೆ. ತೊಡೆ ಸ್ವಲ್ಪ ಇದ ಮಾಡಿರ್ಬೇಕದು, ಮೇಲೆ ಹೇಳ್ತಾ ಇಲ್ಲ ಅದು.
ಫುಲ್ ಇಲ್ಲಿ
ಡಾಕ್ಟರ್ ಇದ್ರಲ್ಲ,
ಇಲ್ಲಿ ಆಯ್ತು ಗಮ್ಮ.
ಇಲ್ಲಿ
ಬಾಳೆಗಾಯ್ತಾ?
ಡಾಕ್ಟ್ರಲ್ಲಿ ಉಂಟು. ಬಾಳೆ ಬಾಳೆ ಫುಲ್ ಹೆಚ್ಚು ಚಾಳ ಪಾಪ ಅವರು. ಇಲ್ಲಿ ಫುಲ್ ಆಯ್ತುಂಡು ಇಲ್ಲಿಂಜೆ.
ಬೆನ್ನಿಗೆ ಹಿಡಿದ್ಬಿಟ್ಟಿದೆ. ಈ ಬೆನ್ನು ಭಾಗ ಫುಲ್.
ಡ್ಯಾಮೇಜ್ ಮಾಡೋ ಅದಕ್ಕೂ ಸಕ್ಸಸ್ ರೇಟ್ ಬಲ್ಲೆ ಕಮ್ಮಿ, ತುಂಬ ಕಮ್ಮಿ.
ಅಲ್ಲ, ಕಾಪುಗಾಡ್ಲು ಉಣ್ಣೆ ಆನೆ.
ಕೂಂಬಿಂಗ್ ಮಾಡಿ ಸರ್, ಕೂಂಬಿ ಮಾಡಿ ಓಡಿಸಿ ಇಲ್ಲಿಂದ ಹೋಗಲಿ ಅಷ್ಟೇ, ಇನ್ನೇನು ಮಾಡ್ಲಿಕ್ಕಾಗಲ್ಲ. ಅದು ಹಿಡಿದು ಹಿಡಿಯೋ ಕಾರ್ಯಾಚರಣೆ ಅದು ಆಗ್ಲಿಕ್ಕಿರೋದಲ್ಲ.
ಮಳೆ ಅಲ್ಲ.
ಅದು ಹೊಡೆದಂಗೆ ಲೈವ್ ಹೊಡೆದ ಆ ಕ್ಷಣನೇ ಕ್ಯಾಮರಾ ಇಟ್ಟು ಏನೇ ಮಚ್ಚಾಡ ಕಟ್ಟಿ ಅದೆಲ್ಲ ಮಾಡಿದ್ರೆ ಏನೋ ಟ್ರೈ ಮಾಡ್ಬೋದಿತ್ತು. ಈಗ ಎಲ್ಲೋ ಕಾಡಿಗೆ ಹೋಗಿದೆ, ಅದನ್ನು ನಾವು ಹುಡ್ಕೊಂಡು ಹೋಗಿ ಅದು ಹಾಂ
ಅಲ್ಲ, ಅದೇ ನಾನು ಸರ್ ಹತ್ರನೂ ಸಾರ್ ಹತ್ರನೂ ಅದೇನೇ ಹೇಳಿದೆ ನಾನು ಮೊನ್ನೆ. ನಾವು ಏನೋ ಅದು ಹೊಡಿತದೆ ಆ ದಿನ, ಆ ದಿನನೇ ಅದು ಕಾರ್ಯಾಚರಣೆ ಆಗಬೇಕು.
ಹಾಂ ಅದಕ್ಕೆ ಏನಾದ್ರು ಮಾಡಿದರೆ ಹಾಂ
ಅದಕ್ಕೆ ನಾನು DF ಹತ್ರ ಅದೇ ಥರ ಹೇಳಿದ್ದೀನಿ. ಏನಂತಂದರೆ ಸರ್, ಇವತ್ತು ಕೊಲ್ತದೆ ಅಂತ ಇಟ್ಕೊಳ್ಳಿ, ಆಗ ನಮ್ಮ ಟೀಮ್ ರೆಡಿ ಇರ್ಬೇಕು ಸರ್. ಯಾಕೆ ಅಂತ ಹೇಳಿದ್ರೆ ಅದು ಹೊಡೆದ ದಿನ ಯಾರೂ ಅಲ್ಲಿ ಹೋಗ್ಬಾರ್ದು, ನಾವು ಅದು ರೆಡಿ ಇರ್ಬೇಕು ಅದು.
ಹಾಂ ಅದೇ ಅದೇ. ಹ್ಞೂ ಅದು ಬಿಟ್ಟು ಸುಮ್ಮನೆ ಈಗ ಮಾಡಿ ಏನು 3-4 ದಿವಸ ಆಗಿದೆ, ಎಲ್ಲಿರುತ್ತೋ ಕೂಂಬಿಂಗ್ ಮಾಡಿ
ನಿಮಗೆ ಲೇಟಾಗಿ ಗೊತ್ತಾಗಿದೆ.
ಹಾಂ ಸರ್, ನಿನ್ನೆ ಗೊತ್ತಾಗಿದೆ.
ಅಲ್ಲಲ್ಲ, ಇದೀಗ ಅದು ಹೊಡೆದು 4-5 ದಿವಸ ಆಗಿದೆ ಅಲ್ಲ, ಅದು ಮತ್ತೆ ಅದು ಬರ್ಬೇಕಿತ್ತಲ್ಲ, ಇಲ್ಲೆಲ್ಲ ಅದು ಇದ್ದಿದ್ರೆ ಬರ್ಬೇಕಾಯ್ತಲ್ಲ.
ಇಲ್ಲ, ಅವ್ರು ಹೇಳಿರೋದೇ ನಿನ್ನೆ. ಅದೇ ಅದಕ್ಕೆ ಬರ್ಬೇಕಾಯ್ತು, ಅದು ಬಂದಿಲ್ಲ, ಬಂದಿಲ್ಲ ಅದಕ್ಕೆ, ಅದು ಹೋಗ್ಬಿಟ್ಟಿದೆ, ಬಂದಿಲ್ಲ, ಇದಕ್ಕೂ ಬಂದಿಲ್ಲ, ಅದಕ್ಕೂ
ಬಂತ್ಲೆ ಅಲ್ಲ, ಅದು ಇಲ್ಲಿ ಪಕ್ಕದಲ್ಲೇ ಇಂತುನೆ ಅಣ್ಣ, ಅದು ಪುನಃ ಮಕ್ಕಳಿತ್ತಲ್ಲ.
ಅದು ಹಂಗೆ.
ಟೋಟಲಿ ಹೊಡೆದು ಅಲ್ಲೇ ಬಿದ್ದಿದೆ, ಅಲ್ಲಿ ಬರುತ್ತೆ, ನಡ್ಕೊಂಡು ಬಂದ್ಬಿಟ್ಟಿದೆ ಇದು.
ಹಾಂ, ಅದೆಲ್ಲೋ ಪಾಸ್ ಆಗ್ಬಿಟ್ಟಿದೆ. ಈಗ ಎರಡು ಹೊಡೆದಿದೆ ನೋಡಿ, ಇಲ್ಲೂ ಇದೆ ಅಲ್ಲೂ ಇದೆ, ಎರಡು
ಇದು ಅಲ್ಲೇ ಬಿದ್ದಿಲ್ಲ, ಈ ಕಡೆ ಬಂದ
ಮತ್ತೆ ಇನ್ನೊಂದು ಸತ್ತಿರೋದು ಅಲ್ಲೇ ಇದೆ, ಸ್ಪಾಟ್ ಅಲ್ಲೇ ಇದೆ ಅಲ್ಲ.
ಕಡೆನೂ ಬರಲಿಲ್ಲ ಅದು. ಹಾಂ, ಅದು ಸ್ಪಾಟಲ್ಲೇ, ಅದು ಅಲ್ಲಿ ಸ್ಪಾಟಲ್ಲಿ ಆಯ್ತಲ್ಲ.
ಹೂತಾಗಿದೆ.
ಅದರಿಂದಾಗಿ ಅದು ಈ ತಿನ್ಬೇಕಾದ್ರೆ ಇಲ್ಲಿಗಾರು ಬರ್ಬೇಕಾಯ್ತು, ಅಲ್ಲಿಗಾರು ಬರ್ಬೇಕಾಯ್ತು, ಎರಡು ಕಡೆನೂ ಬಂದಿದೆ.
ಅಲ್ಲ, ಇದು ಮಾಡ್ತಾ ಪ್ರಯೋಜನ ಇಲ್ಲ.
ಈಗ ಮೂರು ಅಷ್ಟಿಲ್ಲ.
ಅದು ಅಲ್ಲಿ ಹೋಗ್ತಿತ್ತಲ್ಲ, ಅಲ್ಲಿ ಈ ಕಡೆ ಕೂತುಂಡಲ್ಲ, ಅಲ್ಲಿ
ಇಲ್ಲ, ಕೂಂಬಿ ಮಾಡಿ ಸರ್. ಅಲ್ಲಿ ಒಂದು ಕಾಪುಗಾಡು ಮತ್ತೆ ಇದು
ಹಾಂ,
ಹೋಗ್ತಿತ್ತಲ್ಲ, ಮೇಲೆ ಬಂತು ಬಂತು
ಅಯ್ಯಂಗಾಡು ಇದೆಲ್ಲ ಕೋಣಗೇರಿ, ಈ ಬೆಲ್ಟಲ್ಲಿ ಕೂಂಬಿಂಗ್ ಮಾಡಿ ಇದ್ರೆ ಓಡ್ಲಿ, ಇನ್ನೇನು ಮಾಡ್ಲಿಕ್ಕೆ ಆಗಲ್ಲ.
ಬರೋಣ.
ಆನೆ ತೋಟ ಒಳಗಡೆ ಆಗಲ್ಲ ಜಾಸ್ತಿ.
ಕಾಂಪನ್ಸೇಷನ್ ಬಗ್ಗೆ ಸ್ವಲ್ಪ ಮಾತಾಡಿ ಅಷ್ಟೇ.
ಅಲ್ಲ, ಆನೆ ಈಗ ಇದು ಮಾಡ್ಸಿ ಈಗ
ಅಲ್ಲ, ಅದನ್ನು ಮಾಮೂಲಿ ಬರ್ತಿದ್ವಿ.
ಅದು ಆನೆ ಈ ತೋಟದೊಳಗೆ.
ಆನೆ ಇದರಲ್ಲಿ ಮಾಡಿದ್ರೆ ಅಲ್ಲ, ಇಲ್ಲಿಗೆ ಬೋಂಡ ಕಾಪುಕಾಡು ಕೂಟ ಬನ್ನಿಲ್ಲ.
ಅಲ್ಲಿ ಕೂಡ್ಚಿಂಗು ಆನೆ ಮಾಡೋದು.
ಕಾಪುಕಾಡಲ್ಲ ಸರ್ ಅದು ಬಲ ಅದೇನೆ ತೋಟಕ್ಕೆ ಬೋಂಡ ಕಾಪುಕಾಡ್ಲು ಉಣ್ಣಿ.
ಈಗ ನಿಂಗೆ ಬೇಕಿತ್ತಲ್ಲ, ಅದು ಕಿಲ್ ಆಗಿದ್ದ ತಕ್ಷಣ ನಾವು ಮಚಾನ್ ಕಟ್ಟಿ ಟ್ರ್ಯಾಂಕ್ಲೈಸ್ ಮಾಡಬೇಕಿತ್ತಲ್ಲ.
ಅದು ಬಂದು ಹೋಗಿದೆ ಸರ್, ಅದು 3 ದಿನ ಕಳೆದೋಗ್ಬಿಟ್ಟಿದೆ ಆಲ್ರೆಡಿ, ಅಲ್ಲಿ ಬರಲೇ ಇಲ್ಲ ಹುಲಿ.
ಅಲ್ಲ, ನಾನು ದಯವಿಟ್ಟು ನಾನು ಅದು ಹೇಳ್ತಾ ಇಲ್ಲ. ನಾನು ಹೇಳೋದೇನೆಂದರೆ, ಇರೋ ವಿಚಾರ ಹೇಳ್ತಾ ಇದ್ದೀನಿ. 4 ಹುಲಿಗೆ ನಾವು ಪರ್ಮಿಷನ್ ಕೊಟ್ಟಿದ್ದೀವಲ್ವ?
ನಮ್ಮಲ್ಲಿ ಎರಡಿದೆ ಸರ್,
2 ನಮ್ಮಲ್ಲಿ 2 ಹುಲಿಗೆ ಪರ್ಮಿಷನ್ ಇದೆ.
ಒಂದು ಆ ಕಡೆ ಸೈಡ್ ಇದೆ S3 ಅನ್ನೋದೊಂದು.
ಪ್ರಶ್ನೆ ಅಲ್ಲ ಅದಲ್ಲ. ನಾವು ಹುಲಿದ ನಂಬರ್ ಬಿಟ್ಬಿಡೋಣ, S3ನೇ ಇರ್ಬೋದು, ಇನ್ನೊಂದೇ ಇರ್ಬೋದು.
ಸರಿ ಸರ್, ಸರಿ ಸರ್.
ನಾವು ನಮ್ಗೆ ಯಾಕೆ ನಮ್ಗೆ ಗೊತ್ತಿಲ್ಲ ಇವಾಗ ಇಲ್ಲಿ S3 ಓಡಾಡ್ತಾ ಇದೆಯಾ, ಇನ್ನೊಂದು ಹುಲಿ ಓಡಾಡ್ತಿದೆಯಾ, ನಮಗಂತೂ ಗೊತ್ತಿಲ್ಲ. ಬಟ್ ಈ ವಲಯದಲ್ಲಿ ನಮಗೆ ಮತ್ತು ಈ ಕ್ಷೇತ್ರದಲ್ಲಿ ಇನ್ಕ್ಲೂಡಿಂಗ್ ಬಿರ್ನಾಣಿ, ಶೆಟ್ಟಿಗೇರಿ, ಶ್ರೀಮಂಗಲ, ಹುದಿಕೇರಿ ಮತ್ತು ಬಾಡಗ ಬಾಣಂಗಾಲ, ಇಷ್ಟು ಬೆಲ್ಟಲ್ಲಿ, ಚೆಂಬೆಬೆಳ್ಳೂರು, ಇಷ್ಟು ಬೆಲ್ಟಲ್ಲಿ ನಾವು ನಾಲ್ಕು ಹುಲಿಗೆ ಪರ್ಮಿಷನ್ ಇದೆ ಅಲ್ವಾ ಇವಾಗ ನಮಗೆ? ನಾಲ್ಕು ಹುಲಿಗೆ. ಸೊ ಹುಲಿ ಪರ್ಮಿಷನ್ ಸಿಗೋದು ನಮಗೆ ಕಷ್ಟ ಇತ್ತು ಫಸ್ಟ್. ಯಾಕಂತಂದರೆ ನ್ಯಾಷನಲ್ ಟೈಗರ್ ಕನ್ಸರ್ವೇಷನ್ ಅಥಾರಿಟಿಯಿಂದ ಕ್ಯಾಮ್ರಾ ಐಡಿ ಅಂತ ಹೇಳ್ತಾರೆ, ಅಥವಾ ಆಮೇಲೆ ಆ ಹುಲಿ ನಂಬರ್ ಐಡೆಂಟಿಫೈ ಆಗಬೇಕು, ಆಮೇಲೆ ಅದನ್ನು ಕಾಡಿಗೆ ಬೆರೆಸಬೇಕು. ಬೆರೆಸಿ ಅದು ಬಂದಿಲ್ಲ ಅಂತ ಹೇಳಿದರೆ ನಾವು ಅರವಳಿಕೆ ಅಳವಡಿಸ್ಬೇಕು, ಆ ತಂಡ ಬರಬೇಕು, ಡಾಕ್ಟರ್ಗಳು ಬರಬೇಕು. ಇದಕ್ಕೆಲ್ಲ 10 ದಿವಸ ಆಗ್ತದೆ, ಹುಲಿ ಇಲ್ಲಿ ಇರೋದಿಲ್ಲ ಅಂತ ಹೇಳಿ ಶಾಸಕರು ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ, ಅರಣ್ಯ ಮಂತ್ರಿಗಳ ಜೊತೆ ಮಾತಾಡಿ, ಮುಖ್ಯಮಂತ್ರಿಗಳ ಜೊತೆ ಮಾತನಾಡಿ, ಕೇಂದ್ರಕ್ಕೂ ಇದಕ್ಕೆ ಟೈಗರ್ ಕನ್ಸರ್ವೇಷನ್ ಮಾತಾಡಿ ನಮಗೆ ಪರ್ಮಿಷನ್ ತಂದು ಕೊಟ್ಟಿದ್ದಾರೆ. ಯಾಕೆ ಅಂತ ಹೇಳಿದರೆ ಸ್ಪಷ್ಟವಾಗಿ ಈಗ ಉದಾಹರಣೆಗೆ ರಾಜೇಶ್ ತೋಟದಲ್ಲಿ ಹುಲಿ ಅಟ್ಯಾಕ್ ಆಗಿದೆ, ನಮಗೆ ಪರ್ಮಿಷನ್ ಇದೆ. ನಮ್ಮ ಕೆಲಸ ಏನಿದೆ, ಆ ಕ್ಯಾಟಲ್ನ ಅದು 24 ಅವರ್ಸಲ್ಲಿ ವಾಪಸ್ ಬಂದೇ ಬರ್ತದೆ. ಅಲ್ಲೇ ಮಚಾನ್ ಕಟ್ಬಿಟ್ಟು ಅಲ್ಲೇ ನಾವು ಟ್ರ್ಯಾಂಕ್ಯುಲೈಸರ್ನ ಕರೆಸಿ ಟೀಮ್ನ, ವೆಟರ್ನರಿ ಟೀಮ್ನ ವಿತಿನ್ 10 ಅವರ್ಸು 12 ಅವರ್ಸು ಕರೆಸಿ ನಾವು ಟೀಮ್ ಸೆಟ್ ಮಾಡಿ ಆ ಹಸುನ ಅಲ್ಲೇ ಇಡಬೇಕು ಅಂತ ಹೇಳ್ತಕ್ಕಂಥದ್ದು ನನ್ನ ವಾದ. ಆವಾಗಲೇ ನಮ್ಗೆ ಹುಲಿ ಸಿಕ್ಕೋದು. ಇದು ಯಾಕೆ ಆಗಲಿಲ್ಲ ಅಂತಕ್ಕಂಥದ್ದು ನನ್ನ ಪ್ರಶ್ನೆ. ನಿಮ್ಗಂತಲ್ಲ, ಇದು ACFಗೂ ಅಷ್ಟೇ, DCFಗೂ ಅಷ್ಟೇ, ಮತ್ತು CCFಗೂ ಅಷ್ಟೇ, PCCFಗೂ ಅಷ್ಟೇ. ಇಷ್ಟು ಜನ ಜವಾಬ್ದಾರಿ ಇದ್ದಾರಲ್ವಾ?
ಹೌದು ಸರ್, ಎಲ್ಲ
ಇಷ್ಟು ಜನ ಜವಾಬ್ದಾರಿ ಇದ್ದಾರೆ. PCCF ಜವಾಬ್ದಾರಿ ಇದ್ದಾರೆ, ಕೊಡಗು CCF ಜವಾಬ್ದಾರಿ ಇದ್ದಾರೆ, ಮತ್ತು ನಮಗೆ ಲೋಕಲ್ DCF, ACF ಮತ್ತು ರೇಂಜು, ಇಷ್ಟು ಜನ ಇದ್ದಾರೆ. ಈಗ ಪರ್ಮಿಷನ್ ಕೊಟ್ಟಾದ್ಮೇಲೆ ಇದನ್ನು ಹಿಡಿಯೋದಕ್ಕೆ, ಅರವಳಿಕೆ ಅಳವಡಿಸೋದಕ್ಕೆ ನಾವು ಕ್ಯಾಟಲ್ನ ಯಾಕೆ ಬರಿ ಮಾಡಿದ್ವಿ ಅಂತ ಹೇಳುವಂಥ ಪ್ರಶ್ನೆ ಬರ್ತದೆ ಇಲ್ಲಿ. ಯಾಕಂದ್ರೆ ನೇರವಾಗಿ ಮಾತಾಡ್ತಾ ಇದ್ದೀನಿ. ಈಗ MLA ಏನು ಮಾಡೋಕ್ಕಾಗ್ತದೆ ಅಂದರೆ, ನಾವೇನಾದ್ರೂ ಒಂದು ಪ್ರಯತ್ನ ಮಾಡಿದರೆ ನಮ್ಮ ಮೇಲೆ ಚಾಮರಾಜನಗರದಲ್ಲಿ ಕೇಸ್ ಹಾಕಿದ್ದಾರೆ. 5 ಹುಲಿಗಳು ಹೋದಂಥ ಸಂದರ್ಭದಲ್ಲಿ ನಮ್ಮ ಮೇಲೆ ಕೇಸ್ ಹಾಕಿದೆ. ಅದು ತನಿಖೆ ಆಗಲಿ, ಅದು ಬೇರೆ ವಿಚಾರ. ತನಿಖೆಯಲ್ಲಿ ಏನು ಬರ್ತದೆ ಅದನ್ನು ನೋಡೋಣ. ಆದರೆ ಇಲ್ಲಿ ಆ ಹುಲಿ ಕೊಟ್ಟಿಗೆಗೆ ಬಂದಂಥ ಸಂದರ್ಭದಲ್ಲಿ ನಾವು ಜನಗಳಿಗೆ ರಕ್ಷಣೆ ಕೊಡದೇ ಇದ್ರೆ ಜನ ಏನು ಮಾಡಬೇಕು ಅಂತ, ಯಾಕಂದ್ರೆ ಕೊಟ್ಟಿಗೆಯಿಂದ ನೆಕ್ಸ್ಟ್ ಮನೆಗೆ ಬರ್ತದೆ ಇರುವಂಥ ವಿಚಾರ. ಸೊ ಈಗ ನಾವು ಏನು ಮಾಡಬೇಕಾಗ್ತದೆ?
ಮತ್ತೆ ಇನ್ನೊಂದು ವಿಚಾರ ಸರ್.
ಇದಕ್ಕೆ ಉತ್ತರ ಬೇಕಲ್ಲ ನಮಗೆ, ಇಲ್ವಾ ಶಂಕರ್ ಅವರೇ?
ಸರ್, ಬೇಕು ಸರ್, ಬೇಕು ಸರ್, ಖಂಡಿತ
ಅಣ್ಣ,
ಅಲ್ವಾ?
ಖಂಡಿತ ಖಂಡಿತ.
ಇದರ ವಿಚಾರ ಇದು ಏನು ಗೊತ್ತಾ ಸರ್, ಇದು ಈಗ ಇಲ್ಲಿ ಟೈಗರ್ ಅಟ್ಯಾಕ್ ಆಗಿದೆ. ಇದೇ ಟೈಗರು ಇದೆಲ್ಲ ಬಂದು 1 ಕಿಲೋಮೀಟರ್ 2 ಕಿಲೋಮೀಟರ್ ಒಳಗಡೆ ಇರೋದು. ಅವತ್ತು ಕೋಣಗಿರಿ, ಬೆಳ್ಳೂರು ಇದೆಲ್ಲ ಇದು ಸೇಮ್ ಇಲ್ಲಿವರೆಗೆ ಬರುತ್ತೆ. ಕೋಣಗಿರಿಂದ ಒಂದು ಅರ್ಧ ಕಿಲೋಮೀಟರ್ ಇಲ್ಲ, ಅಲ್ಲೇ ಬಂದು ಇಳಿಯೋದು. ಇದೆಲ್ಲ ಅಟ್ಯಾಕ್ ಮಾಡ್ತಿರೋದು ಒಂದೇ ಹುಲಿ. ಇದು ಬೇರೆಯಿಂದ ಎಲ್ಲಿಂದ ಬರೋ ಹುಲಿ ಅನ್ನಲ್ಲ. ಇದನ್ನು ಹಿಡಿಲೇಬೇಕು. ಇದನ್ನು ಹಿಡಿಯದಿದ್ರೆ ಇದು ನಿರಂತರ ಮುಂದುವರಿತದೆ.
ಹೌದೌದು, ಇನ್ನೇನು
ಎಲ್ಲಾದ್ರೂ ಕಿಲ್ಲಾದ್ರೆ ನಿಮ್ಮ ಜವಾಬ್ದಾರಿ ಇದೆ. ಇಮಿಡಿಯೇಟ್ ಆಗಿ ರೆಸ್ಪಾಂಡ್ ಮಾಡಬೇಕು ನೀವು. ಸುಮ್ಮನೆ ಒಂದು ಅಷ್ಟು ಟೈಮ್ ತಗೊಂಡು ಬಂದು ಎಲ್ಲ ಡಿಸ್ಟರ್ಬ್ ಆದಮೇಲೆ ನೀವು ಅದನ್ನ ಹಿಡಿತೀವಿ ಅಂತ ಹೇಳಿದ್ರೆ ನಡೆಯಲ್ಲ ಅದು. ನೀವು ಹಿಡಿಬೇಕಂತೇಳಿ ಅದನ್ನು ಒಂದು ಒಳ್ಳೆ ಮನಸ್ಥಿತಿಯಲ್ಲಿ ನೀವು ಹಿಡಿಬೇಕು.
ಇಲ್ಲ ಇಲ್ಲ, ನಾನು
ಅದನ್ನ ಹಿಡಿಲಿಕ್ಕೆ ಸಾಧ್ಯ ಇದೆ.
ಎಫ್ DCF, ACF ಮತ್ತು ತಾವು ಇದ್ರಿ, ಎಲ್ಲರಿಗೂ ಸೇರಿಸಿ ನಾನು ಹೇಳ್ತಾ ಇದ್ದೀನಿ. ಇದು ಒಬ್ರಿಗೆ ಹೇಳೋಂಥ ಮಾತಲ್ಲ. ನಮಗೇನು ಅಂತ ಹೇಳಿದರೆ, ಈಗ ಹುಲಿ ಇಲ್ಲಿ ಓಡಾಟ ಹಲವಾರು ತಿಂಗಳುಗಳಿಂದ ಆಗ್ತಾ ಇದೆ, ಹಲವಾರು ತಿಂಗಳುಗಳಿಂದ ಆಗ್ತಾ ಇದೆ. ಬೆಳ್ಳೂರು ಭಾಗದಲ್ಲಂತೂ ತುಂಬ ಒಂದು ಭಯದ ವಾತಾವರಣದಲ್ಲಿ ಇವತ್ತು ಕೂಡ ಇದ್ದಾರೆ ಅಲ್ವಾ? ಈಗ ಅದಕ್ಕೆ ನಮ್ಮ ಶಾಸಕರು ಏನು ಮಾಡಿದ್ದಾರೆ, ನೀವು ಇದೆಲ್ಲ ಏನಿದೆ ಹುಲಿನ ಹಿಡಿಯೋದಕ್ಕೆ ಇರುವಂಥ ತಾಪತ್ರಗಳೇನಿದೆ ಅದನ್ನೆಲ್ಲ ನಿವಾರಣೆ ಮಾಡಿ ನಮ್ಗೆ ಅನುಮತಿ ಕೊಟ್ಬಿಟ್ಟಿದ್ದಾರಲ್ವಾ?
ಹೌದು ಸರ್.
ಈಗ ನಾವು ಯಾಕೆ ಆ ಹಸುವನ್ನು ನಾವು ಊತಿದ್ದೇವೆ? ನಾವು ಆ ಹಸುನ ಇಟ್ಕೊಂಡು ಹುಲಿನ ಹಿಡಿಯುವಂಥ ಸಂದರ್ಭ ಬಂದಾಗ ನಾವು ಅದನ್ನು ಊತ್ಬಿಟ್ರೆ ನಾವು ಯಾವ ರೀತಿ ಜನಕ್ಕೆ ಉತ್ತರ ಕೊಡೋದು?
ಹೌದೌದು,
ನಾವು ಯಾವ ರೀತಿ ಜನಕ್ಕೆ ಉತ್ತರ ಕೊಡೋದು? ಯಾಕಂದರೆ ನೋಡಿ, ಈಗ ಅವು ಮುಂಚೆ ಏನಾಯಿತು ಬೇರೆ, ಈ ಶಾಸಕರು ಈಗ ಇರುವಂಥ ಶಾಸಕರು ಇದರನ್ನ ತುಂಬ ಗಂಭೀರವಾಗಿ ತಗೊಂಡಿದ್ದಾರೆ. ಆಯಿತು, ಹುಲಿ ಹೋಗ್ಬಿಡ್ತು ಅಂತ ಕೆಲವು ಜನ ವಾದ ಮಾಡ್ಬೋದು, ಅಥವಾ ಕೆಲವು ಜನ ಇಲ್ಲ ಹುಲಿ ಫ್ರೆಶ್ ಹೆಜ್ಜೆ ನೋಡಿದವ್ರ ತೋಟದಲ್ಲಿ ಇದೆ ಅಂತ ಹೇಳ್ಬೋದು. ಇದು ಎರಡೂ ನಮಗೆ ಬೇಕಾಗಿಲ್ಲ. ನಮಗೆ ಬೇಕಾಗಿರುವಂಥದ್ದು ಪರ್ಮಿಷನ್ ಇದೆ, ಸಿಕ್ಕೋ ತನಕ ನಾವು ಇಲ್ಲಿ ಕಾರ್ಯಾಚರಣೆ ನಿಲ್ಲಿಸಬಾರ್ದು.
ಅದೇ ಅದೇ,
ಇದು ನಮಗೆ ಬೇಕಾಗಿರುವಂಥದ್ದು. ಇದು ಸಿಕ್ಕೋ ತನಕ ನಾವಿಲ್ಲಿ ದಯಮಾಡಿ ನಾನು ಹೇಳ್ತೀನಿ, ಕಾರ್ಯಾಚರಣೆ ನಿಲ್ಲಿಸಬಾರ್ದು. ಮತ್ತು ಪೊಟೆನ್ಷಿಯಲ್ ಟಾರ್ಗೆಟ್ಸ್ ಏನಿದೆ, ಈಗ ಅದೊಂದು ಪೊಟೆನ್ಷಿಯಲ್ ಟಾರ್ಗೆಟ್ ಇದೆ, ಇದೊಂದು ಪೊಟೆನ್ಷಿಯಲ್ ಟಾರ್ಗೆಟ್ ಇದೆ. ಕಂಟಿನ್ಯೂಸ್ ಮಾನಿಟರಿಂಗ್ ಆಗಲೇಬೇಕಲ್ಲ ಪೊಟೆನ್ಷಿಯಲ್ ಟಾರ್ಗೆಟ್ ವಿತ್ ಟ್ರ್ಯಾಂಕ್ಯುಲೈಸಿಂಗ್. ಈಗ ನಾವು ಒಂದು ಏನಂತ ಹೇಳಿದರೆ ಟ್ರ್ಯಾಂಕ್ಯುಲೈಸಿಂಗ್ ಟೀಮ್ ಬಂದೇ ಇಲ್ಲ ಇಲ್ಲಿಗೆ. ನಾವು ಹಿಡಿತೀವಿ. ಈಗ ಫಾರ್ ಎಕ್ಸಾಂಪಲ್ ನಾನು ಹೇಳ್ತೀನಿ, ಹುಲಿ ಅಲ್ಲಿ ಪ್ರತ್ಯಕ್ಷ ಆಯಿತು ಅಂತ ಇಟ್ಕೊಳ್ಳೋಣ. ಈಗ ಅಲ್ಲಿ ಇಂಜುರಿ ಆಗಿದೆ, ಅಲ್ಲಿ ಅಂತೂ ತುಂಬ ಸ್ಮೆಲ್ ಇದೆ, ಬಂದೇ ಬರ್ತದೆ ಹುಲಿ, ಅಲ್ಲಿಗೆ ಬಂದೇ ಬರ್ತದೆ, ಸ್ಮೆಲ್ ಇದೆ. ಸೊ ಅಲ್ಲಿ ಬಂತು ಅಂತ ಇಟ್ಕೊಳ್ಳಿ, ನಮಗೆ ಟ್ರ್ಯಾಂಕ್ಯುಲೈಸಿಂಗ್ ಟೀಮ್ ಇಲ್ಲ, ವೆಟರ್ನರಿ ಟೀಮ್ ಇಲ್ಲ, ನಮ್ಮ ಹುಡುಗರಿಲ್ಲ. ಇದನ್ನೆಲ್ಲ ಚರ್ಚೆ ಮಾಡೋಣಲ್ಲ ಸೂರ್ಯ, ಇದನ್ನೆಲ್ಲ ಚರ್ಚೆ ಮಾಡಬೇಕಾಗ್ತದಲ್ಲ.
ಹೌದು.
ಒಂದು ಪರ್ಮಿಷನ್ ತೊಗೊಂಡು ಬರೋದಕ್ಕೆ MLA ಎಷ್ಟು ಕಷ್ಟಪಟ್ಟಿದ್ದಾರೆ. ಇದರಿಂದ ಟೈಗರ್ಗೆ ಪರ್ಮಿಷನ್ ಮೂವ್ ಮಾಡಿದ್ದು ನಿಮ್ಮ ಥ್ರೂ ತಾನೇ ಮೂವ್ ಮಾಡಿದ್ದು. ಈಗ ಮೂವ್ ಮಾಡಿದ್ದು ನೀವೇ ತಾನೇ. ಈಗ ನಿಮ್ಮಲ್ಲಿ ಇಚ್ಛಾಶಕ್ತಿ ಇರೋದ್ರಿಂದನೇ ಮಾಡಿದ್ದೀರಾ ನೀವು. ನೀವು ಮೂವ್ ಮಾಡಿದ್ದೀರಾ, ಆಮೇಲೆ DCF move ಮಾಡಿದ್ದಾರೆ, ಎಲ್ಲ ಸರಿಯೇ. ಬಟ್ ನಾವು ಇಷ್ಟೆಲ್ಲ ಕೆಲಸ ಮಾಡಿ ನಮಗೆ ರಿಸಲ್ಟ್ ಸಿಗ್ತಾ ಇಲ್ಲ ಅಂತ ಹೇಳಿದರೆ ಅರ್ಥ ಏನು ಬಂತು? ಈಗ ಎಷ್ಟೊಂದು ಕಡೆ ಸ್ವಲ್ಪ ಹಗುರವಾಗೂ ಕೂಡ ನೋಡ್ತಾ ಇದ್ದಾರೆ, ನೀವು ಬರ್ತೀರಾ ನೋಡ್ತೀರಾ ಹಸುನ ಹೋಗ್ತೀರಾ ಅಂತ ಹೇಳುವಂಥದ್ದು.
ಹಾಂ, ಜನರ ಭಾವನೆ ಆ ಥರ ಆಗಿದೆ.
ಅದು ಜನರ ತಪ್ಪಲ್ಲ, ನನ್ನ ಪ್ರಕಾರ ಅದು ಜನರ ತಪ್ಪಲ್ಲ.
ಹೌದೌದು ಹೌದೌದು,
ನಾವು ಆ ಮಾತನ್ನ ತಗೊಳ್ಬೇಕಾಗ್ತದೆ. ಯಾಕಂತ ಹೇಳಿದ್ರೆ ನಾವು ಪರ್ಮಿಷನ್ ಇದ್ದು ನಾವು ಹಿಡಿತಾ ಇಲ್ಲ ಎಷ್ಟು ದಿವಸ ಅಂತ. ಈಗ ಹ್ಯೂಮನ್ ಕಿಲ್ ಆಗುವಂಥ ಚಾನ್ಸಸ್ ಇದೆ. ಒಂದು ಹ್ಯೂಮನ್ ಕಿಲ್ ಆಗಿಬಿಟ್ರೆ
100ಕ್ಕೆ 90 ಭಾಗ ಅದಾಗಿದೆ. ಹಿಂದೆನೂ ಅದೇ ರಿಪೀಟ್ ಅದೇ ಥರ ಆಗಿದೆ. ಮೊದಲು ಟೈಗರ್ ಅಟ್ಯಾಕ್ ಆಗುವಾಗ ನೆಗ್ಲೆಕ್ಟ್ ಆಗಿ ಹ್ಯೂಮನ್ ಕಿಲ್ ಆಗಿದೆ.
ಇಲ್ಲ ಹಣ್ಣು ನೋಯಿನ ಎಂತ ಉಂಟು ಸರಿ ಹಣ್ಣು ನೋಯ್.
ಇದು ಅದೇ ಆಗುತ್ತೆ. ಇದು ಇದು ಇದನ್ನು.
ನಾನು ನಿಮ್ಮ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
KODAGU DWANI DIGITAL MEDIA, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.